ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 65ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಕೋಣೆಯ ಬಾಗಿಲನ್ನು ಭದ್ರಪಡಿಸಿ ಬಾತ್ರೂಮ್ ಒಳ ಹೊಕ್ಕವನು ಬಟ್ಟೆಗಳನ್ನೆಲ್ಲ ಕಳಚಿ ಮನಬಂದತ್ತ ಬಿಸಾಕಿ ತೊಟ್ಟಿಕ್ಕುತ್ತಿದ್ದ ಬಿಸಿ ನೀರಿಗೆ ಮೈ ಒಡ್ಡಿ ನಿಂತನು. ಅವನ ಎದೆ ಕ್ರೋಧದಿಂದ ಹೊತ್ತಿ ಉರಿಯುತ್ತಿತ್ತು. ಕಣ್ಣುಗಳು ಅದಾಗಲೇ ಕೆಂಪಡರಿವೆ. ದಹಿಸುತ್ತಿದ್ದ ಅವನ ಮನವನ್ನು ತಣಿಸುವಲ್ಲಿ ನೀರಿನ ಹನಿ ಕೂಡ ಸೋತಿತ್ತು. ಬಾಗಿಲ ಬಳಿ ನಿಂತವಳು ಅಂಜುತ್ತಲೇ ಒಳಗಡಿಯಿಟ್ಟಳು. ಹೆದರುತ್ತಲೇ ಅತ್ತಿತ್ತ ಕಣ್ಣು ಹಾಯಿಸಿದವಳಿಗೆ ಅವನ ಸುಳಿವು ಎಲ್ಲೂ ಸಿಗಲಿಲ್ಲ. ಬಾತ್ರೂಮ್ನಿಂದ ನೀರಿನ ಸದ್ದು ಕೇಳಿ ಬಂದಾಗ ಅವನು ಬಚ್ಚಲು ಮನೆಯಲ್ಲಿದ್ದಾನೆ ಎಂದು ಅವಳಿಗೆ ತಿಳಿಯಿತು. ಕೈ ಕೈ ಹಿಸುಕುತ್ತಾ ಅವನನ್ನು ಎದುರಿಸುವುದು ಹೇಗೆ ಎಂದು ಯೋಚಿಸುತ್ತಲೇ ನಿಂತಳು ಹುಡುಗಿ. ಸುಮಾರು ಹೊತ್ತಿನ ನಂತರ ತೊಟ್ಟಿಕ್ಕುತ್ತಿದ್ದ ಒದ್ದೆ ತಲೆ ಕೂದಲನ್ನ ಹಾಗೆಯೇ ಬಿಟ್ಟು ಹೊರಬಂದವನ ಕಣ್ಣಿಗೆ ಕೈ ಹಿಸುಕುತ್ತಾ ನಿಂತಿದ್ದವಳು ಬಿದ್ದುಬಿಟ್ಟಳು. ಅವಳನ್ನು ಕಾಣುತ್ತಲೇ ಅವನ ಕೋಪ ಭುಗಿಲೆದ್ದಿತು. ಈಗ ಸಮಾಧಾನನಾ? ಅದೆಷ್ಟು ದಿನದಿಂದ ಮನೆಯವರ ದೃಷ್ಟಿನಲ್ಲಿ ನನ್ನನ್ನು ಕೆಟ್ಟವನನ್ನಾಗಿ ಮಾಡಬೇಕು ಅಂತ ಕಾಯ್ತಾ ಇದ್ಯೋ, ಕೊನೆಗೂ ನೀನು ಅಂದ್ಕೊಂಡಿದ್ದೇ ಆಯ್ತಲ್ಲ, ಹೋಗಿ ಹಾಲು ಕುಡಿ ಎಂದು ಹಲ್ಲು ಕಡಿದವನು ಅವಳ ತೋಳನ್ನು ಬಲವಾಗಿ ಹಿಡಿದು, ಯಾಕೆ ಯಾಕೆ ನನ್ನ ಲೈಫ್ ಜೊತೆ ಹೀಗೆ ಆಟ ಆಡ್ತಾ ಇದ್ದೀಯಾ? ನನ್ನ ಮನೆಯವರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು, ಆದರೆ ಆ ಎಲ್ಲ ನಂಬಿಕೆಯೂ ನಿನ್ನಿಂದಾಗಿ ಇವತ್ತು ನೆಲಸಮ ಆಯಿತು. ನನ್ನನ್ನು ನನ್ನ ಫ್ಯಾಮಿಲಿ ಮುಂದೆ ಕೆಟ್ಟವನನ್ನಾಗಿ ಮಾಡಿದ್ಯಲ್ಲ, ನಿಂಗೇನು ಅನ್ನಿಸ್ತಿಲ್ವಾ ಕೇಳಿದನು. ಅಲ್ಲಾಡಲಿಲ್ಲ ಅವಳು, ಭಯದಿಂದ ಅಳಲೂ ಇಲ್ಲ. ಈಗಾಗಲೇ ಧಾರಿಣಿ ಹಾಗೂ ಪ್ರಣವ್ ಆಡಿದ ಮಾತುಗಳಿಂದ ತುಸು ಧೈರ್ಯವಂತೆಯಾಗಿದ್ದಾಳೆ. ಯಾಕೆ ಅನ್ನಿಸ್ಬೇಕು? ಒಂದು ಹುಡುಗಾಗಿ ನಿಮಗೇನು ಏನೂ ಅನ್ನಿಸ್ತಿಲ್ಲಂತೆ, ಮತ್ತೆ ನನಗ್ಯಾಕೆ ಅನ್ನಿಸ್ಬೇಕು? ನಿಮ್ಮ ಮೇಲೆ ನಿಮ್ಮ ಮನೆಯವರು ಹೇಗೆ ನಂಬಿಕೆ ಇಟ್ಟಿದ್ದಾರೋ ಹಾಗೆ ನನ್ನ ಅಪ್ಪ ಕೂಡ ನನ್ನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಟಿದ್ದಾರೆ. ಅವರಿಗೆ ಈ ವಿಷಯ ಗೊತ್ತಾದರೆ ಅವರು ನನ್ನನ್ನು ಅದು ಹೇಗೆ ನೋಡ್ತಾರೋ ನನಗೆ ಗೊತ್ತಿಲ್ಲ ಎಂದು ಭಾವುಕಳಾಗಿ ನುಡಿದವಳು, ನಿಮಗೆ ಮಾತ್ರ ಅಲ್ಲ, ನನಗೆ ಸಹ ಜೀವನ ಅನ್ನೋದುಂಟು. ತಪ್ಪು ಇಬ್ಬರಿಂದ ಸಾಗಿದೆ, ಆದರೆ ಆ ತಪ್ಪಿನ ಭಾರನ ನಾನು ಒಬ್ಬಳೇ ಯಾಕೆ ಹೊರಬೇಕು? ಪ್ರತಿ ಸಲ ಏನೇ ಎಡವಟ್ಟಾದರೂ ಹೆಣ್ಣೆ ಯಾಕೆ ಬಲಿಯಾಗಬೇಕು? ಏನೇ ಅನಾಹುತ ನಡೆದರೂ ಗಂಡಿಗಿಂತ ಒಂದು ಹೆಣ್ಣೆ ಹೆಚ್ಚು ಸಫರ್ ಆಗೋದು. ಆ ಸಾಲಿಗೆ ಸೇರಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ, ಯಾಕಂದರೆ ಇದು ನನ್ನ ಜೀವನದ ಭವಿಷ್ಯದ ಪ್ರಶ್ನೆ ಆಗಿತ್ತು. ಅದಕ್ಕೇ ನಾನು ಈ ನಿರ್ಧಾರ ತಗೊಂಡಿದ್ದು ಎಂದಳು ದಿಟ್ಟವಾಗಿ. ಅವಳ ಮಾತು ಕೇಳಿ ಇನ್ನಷ್ಟು ಕುಪಿತನಾದ. ಸ್ವಾರ್ಥಿ ಎಂದು ಅನ್ಯಮನಸ್ಕನಂತೆ ನುಡಿದರೆ, ಖಂಡಿತ ಹೌದು, ಆದರೆ ನಾನಲ್ಲ, ನೀವು. ನಿಮ್ಮನ್ನು ನೀವು ಬಚಾವ್ ಮಾಡಿಕೊಳ್ಳೋಕ್ಕೋಸ್ಕರ ನನ್ನನ್ನು ಹಾಳು ಬಾವಿಗೆ ತಳ್ಳಿದ್ರಲ್ಲ, ಸ್ವಾರ್ಥಿ ನಾನಲ್ಲ ನೀವು. ತನ್ನಿಂದ ಒಂದು ಹುಡುಗಿ ಜೀವನ ಹಾಳಾಗಿದೆ ಅಂತ ಗೊತ್ತಿದ್ರು ಅದನ್ನು ಮುಚ್ಚಿ ಹಾಕಿ ಇನ್ನೊಂದು ಹುಡುಗಿ ಜೊತೆ ಮದುವೆ ಆಗಲಿಕ್ಕೆ ನೋಡಿದ್ರಲ್ಲ, ಸ್ವಾರ್ಥಿ ನಾನಲ್ಲ ನೀವು ಎಂದಳು ಕಂಬನಿ ಮಿಡಿಯುತ್ತಲೇ. ಅವಳ ಮಾತು ಅದೆಷ್ಟು ಖಾರವಾಗಿತ್ತು ಎಂದರೆ ಸ್ವತಃ ಪಾರ್ಥನೂ ಅವಳ ಮಾತು ಕೇಳಿ ಒಂದು ಕ್ಷಣ ಕಂಗೆಟ್ಟು ಹೋದ.
ಯಾಕೆ ಮಾತಾಡ್ತಿಲ್ಲ ನೀವು? ನಾಲ್ಗೆ ಬಿದ್ದು ಹೋಯ್ತಾ? ಸತ್ಯ ಕೇಳಿ. ಸತ್ಯ ಯಾವಾಗ ಸಹ ಹಾಗೆಯೇ ಕಹಿಯಾಗೇ ಇರುತ್ತೆ. ಉದಾಹರಣೆಗೆ ಡಾಕ್ಟರ್ ಕೊಡೋ ಮಾತ್ರೆಗಳು ಎಂದಳು ಅವನನ್ನೇ ಕೆಕ್ಕರಿಸಿ. ಭ್ರಮ, ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡ ಎಂದನು ತೋರು ಬೆರಳು ತೋರಿಸಿ. ತಕ್ಷಣ ಅವನ ಕೈಯನ್ನು ತನ್ನ ತೋಳಿನಿಂದ ಕಿತ್ತೆಸೆದವಳು, ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ, ಅದು ನಿಮಗೂ ಒಳ್ಳೆಯದು ಎಂದಷ್ಟೇ ನುಡಿದು ಬಾತ್ರೂಮ್ನತ್ತ ಮುಖ ಮಾಡಿದರೆ ಕಕ್ಕಾಬಿಕ್ಕಿಯಾದ ಹುಡುಗ ತಲೆಯ ಮೇಲೆ ಕೈ ಹೊತ್ತು ಹಾಸಿಗೆಯ ಮೇಲೆ ಕೂತನು. ನಿಜವಾಗ್ಲೂ ನನಗೆ ಪಾರ್ಥ ಈ ಥರ ಮಾಡ್ದಂದ್ರೆ ನಂಬೋಕೇನೆ ಆಗ್ತಿಲ್ಲ ಗಮ್ಯ. ಅವನ ಮೇಲೆ ತುಂಬ ಒಳ್ಳೆ ಒಪಿನಿಯನ್ ಇತ್ತು. ಆದರೆ ಇವತ್ತು ಒಂದು ಹುಡುಗಿ ವಿಷಯದಲ್ಲಿ ಅವನು ಎಡವಿದ್ದು ನೋಡಿ ತುಂಬ ಬೇಜಾರಾಗ್ತಿದೆ ಎಂದನು ತನವ್ ಬೇಸರದಿಂದ. ಹೌದು ತನವ್, ನನಗೂ ತುಂಬ ಬೇಜಾರಾಯಿತು. ಪಾರ್ಥ ಯಾಕೆ ಹೀಗೆ ಮಾಡಿದ್ನೋ ಗೊತ್ತಿಲ್ಲ, ಆದರೆ ಎಲ್ಲರ ದೃಷ್ಟಿನಲ್ಲಿ ತುಂಬ ಕೆಟ್ಟವನಾದ ಎಂದವಳು. ಚಿಕ್ಕಪ್ಪ ಚಿಕ್ಕಮ್ಮ ಅದೆಷ್ಟೊಂದು ನೊಂದ್ಕೊಂಡಿದ್ದಾರೋ ಏನು ಎಂದಳು ವಿಷಾದದಿಂದ ಗಮ್ಯ. ಏನು ಮಾಡೋದು ಹೇಳು, ಎಲ್ಲ ತಂದೆ ತಾಯಂದಿರ ಪಾಡಿದು, ಮಕ್ಕಳು ಮಾಡೋ ತಪ್ಪಿಗೆ ಅವರು ಊರವರ ಮುಂದೆ ತಲೆ ತಗ್ಗಿಸಬೇಕು ಎಂದವನು ತನ್ನ ಶರ್ಟ್ನ ಗುಂಡಿಗಳನ್ನು ಬಿಚ್ಚುತ್ತಾ, ಅಡುಗೆ ಏನಾದರೂ ಮಾಡು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದವನೇ ಬಚ್ಚಲು ಮನೆಯತ್ತ ಹೋದರೆ ಭಾರವಾದ ಮನಸ್ಸನ್ನು ಹೊತ್ತುಕೊಂಡೇ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದಳು ಗಮ್ಯ. ಮರುದಿವಸ ಮುಂಜಾನೆ ಎಂದಿನಂತೆ ಬೇಗ ಎದ್ದು ಅಡುಗೆ ಕೋಣೆಯತ್ತ ಮುಖ ಮಾಡಿದ್ದಳು ಭ್ರಮ. ಅವಳು ಅತ್ತ ಬರುವ ಹೊತ್ತಿಗೆ ಮೇಘ ಹಾಗೂ ನೀಲರವರು ಇಬ್ಬರೂ ಇದ್ದರು. ನೀಲ ತಿಂಡಿ ತಯಾರು ಮಾಡುತ್ತಿದ್ದರೆ ಮೇಘರವರು ಅಲ್ಲೇ ಕುರ್ಚಿ ಹಾಕಿ ಕೂತು ಬಿಸಿ ಬಿಸಿ ಕಾಫಿ ಹೀರುತ್ತಿದ್ದರು. ಅವರನ್ನು ಕಂಡು ಒಳ ಹೋಗಬೇಕೋ ಬೇಡವೋ ಎಂದು ಮೀನಮೇಷ ಎನಿಸಿದ ಹುಡುಗಿ ಕೊನೆಗೂ ಅಡುಗೆ ಕೋಣೆಯೊಳಗೆ ಕಾಲಿಟ್ಟಿದ್ದಳು. ಅವಳನ್ನು ಕಂಡು ಮುಖ ತಿರುಗಿಸಿದರು ಮೇಘ. ನೀಲರವರು ಕಂಡರೂ ಕಾಣದಂತೆ ನಿಂತು ಬಿಟ್ಟರು. ಅತ್ತೆ, ಎಂತಾದರೂ ಸಹಾಯ ಮಾಡ್ಲಾ ಎಂದು ಅಂಜುತ್ತಲೇ ಕೇಳಿದವಳಿಗೆ, ಹೊರಗಿನವರ ಹತ್ರ ಸಹಾಯ ತಗೊಂಡು ಅಭ್ಯಾಸ ಇಲ್ಲ ನಮಗೆ ಎಂದರು ಮೇಘ ಮುಖ ತಿರುಗಿಸುತ್ತಾ. ತಲೆ ತಗ್ಗಿಸಿ ನಿಂತವಳ ಮನಸ್ಸು ಕದಡಿತು. ಅದೇಕೋ ನೀಲಾರವರಿಗೆ ತುಸು ಬೇಸರವಾಯಿತು. ಆದರೆ ಅವಳಿಂದ ತಮ್ಮ ಮನೆಯಲ್ಲಿ ಮೂಡಿರುವ ಬಿರುಕು ನೆನೆದಾಗ ಹೃದಯವನ್ನು ಕಲ್ಲಾಗಿಸಿಕೊಂಡರು. ಅದರ ಅವಶ್ಯಕತೆ ಇಲ್ಲ. ಈ ಮನೆಯಲ್ಲಿ ಎಲ್ರಿಗೂ ತಿಂಡಿ ಅಡುಗೆ ರೆಡಿ ಮಾಡೋಳು ನಾನೇ. ಸಹಾಯಕ್ಕೆ ಬೇರೆಯವರ ಅಗತ್ಯತೆ ನನಗಿಲ್ಲ ಎಂದರು ಸಕ್ಕರೆ ಡಬ್ಬಿಯನ್ನು ಎತ್ತಿಡುತ್ತಾ. ಅವರಿಬ್ಬರ ಮಾತುಗಳು ಕೂಡ ಧಾರಿಣಿಯ ಕಿವಿಗೆ ಬಿದ್ದಿತ್ತು. ಅದೇಕೋ ಅತ್ತೆಯಂದಿರ ನಡವಳಿಕೆ ಅಸಮಾಧಾನವನ್ನು ತಂದಿತ್ತು. ಭ್ರಮ, ಇಷ್ಟು ಬೇಗ ಎದ್ದೇನೆ? ಕಾಫಿ ಏನಾದರೂ ಬೇಕಾ? ಅಲ್ಲೇ ಸ್ಟವ್ ಇದೆ, ಏನು ಬೇಕೋ ಮಾಡ್ಕೊಂಡು ಕುಡಿ. ನೀನು ಈ ಮನೆ ಸೊಸೆ, ನಿನಗೂ ಈ ಮನೆಯಲ್ಲಿ ಅಧಿಕಾರ ಇದೆ ಎಂದಳು ಅವರಿಬ್ಬರಿಗೂ ನಾಟುವಂತೆ. ಧಾರಿಣಿ ಎಂದು ಎದ್ದು ನಿಂತರು ಮೇಘ ಕೋಪದಿಂದ. ಯಾಕತ್ತೆ ಇವಳ ಮೇಲೆ ಹಠ ಸಾಧಿಸ್ತಾ ಇದ್ದೀರಾ? ಇಲ್ಲಿ ಭ್ರಮಳದ್ದು ಎಷ್ಟು ತಪ್ಪಿದೆಯೋ ಅಷ್ಟೇ ತಪ್ಪು ನಿಮ್ಮ ಮಗನದ್ದು ಇದೆ. ವಿಷಯನ ದೊಡ್ಡದು ಮಾಡ್ತಾ ಹೋದರೆ ಈಗಿರೋ ಸಮಸ್ಯೆ ಇನ್ನೂ ದೊಡ್ಡದಾಗುತ್ತೆ ವಿನಃ ಪರಿಹಾರ ಆಗಲ್ಲ. ಭ್ರಮ ಈಗ ಈ ಮನೆ ಮಗನ ಹೆಂಡತಿ, ನಿಮ್ಮ ಮಗನ ಹೆಂಡ್ತಿ ನಿಮ್ಮ ಸೊಸೆ. ಇದನ್ನು ಒಪ್ಪಿಕೊಂಡು ನೊಂದಿರೋ ಅವಳ ಮನಸ್ಸಿಗೆ ಸಾಂತ್ವನ ತುಂಬೋದು ಬಿಟ್ಟು ಹೀಗೆಲ್ಲ ಚುಚ್ಚು ಮಾತಾಡ್ತಾ ಇದ್ದೀರಲ್ಲತ್ತೆ. ನಿಜವಾಗ್ಲೂ ನಿಮ್ಮಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ ಎಂದಳು ಗಂಭೀರವಾಗಿ. ಅವಳ ಮಾತು ಕೇಳಿ ತಲೆ ತಗ್ಗಿಸಿದ ಮೇಘರವರು ಅಲ್ಲಿ ಒಂದು ನಿಮಿಷವೂ ನಿಲ್ಲದೆ ಹೊರಬಂದರೆ ನೀಲಾರವರು ಕೂಡ ಹೊರಬಂದರು. ಅವರಿಬ್ಬರು ಕೋಪದಿಂದ ಹೋಗಿದ್ದನ್ನು ಕಂಡು ಅಸಹಾಯಕತೆಯ ಮುಖವನ್ನು ಹೊತ್ತು ಕಂಬನಿ ತುಂಬಿದ ಕಣ್ಣುಗಳನ್ನು ಸಂಕುಚಿಸಿದಳು ಭ್ರಮ. ಅವಳಿಗೆ ಕಣ್ಣಲ್ಲೇ ಧೈರ್ಯ ತುಂಬಿ ಸಮಾಧಾನಿಸಿದಳು ಧಾರಿಣಿ. ಎಲ್ಲರೂ ತಿಂಡಿ ತಿನ್ನಲು ಕೂತಿದ್ದರು. ಎಲ್ಲರಿಗೂ ತಿಂಡಿ ಬಡಿಸುತ್ತಿದ್ದರು ನೀಲಾ ಹಾಗೂ ಮೇಘ. ರಾಮ್ ಹಾಗೂ ಶ್ಯಾಮ್ರವರು ಬಿಗಿದುಕೊಂಡ ಮುಖ ಹಾಗೆಯೇ ಇತ್ತು. ಪ್ರಣವ್ ಧಾರಿಣಿಯ ಬಳಿ ಯಾರಿಗೂ ಗೊತ್ತಾಗದ ಹಾಗೆ ಭ್ರಮಳನ್ನು ತಿಂಡಿಗೆ ಬರ ಹೇಳುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದರೆ ಅವನ ಪಕ್ಕ ನಿಂತಿದ್ದ ಹುಡುಗಿ ಮೆಲ್ಲನೆ ಅಲ್ಲಿಂದ ಜಾರಿಕೊಂಡು ಮೂಲೆಯಲ್ಲಿ ಕೈ ಕೈ ಹಿಸುಕುತ್ತಾ ನಿಂತಿದ್ದವಳ ಬಳಿ ಬಂದಳು. ಭ್ರಮ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀಯಾ? ಬಾ ತಿಂಡಿ ತಿನ್ನು ನಮ್ಮ ಜೊತೆ ಎಂದು ಕೈ ಹಿಡಿದವಳ ಕೈಯಿಂದ ತನ್ನ ಕೈಯನ್ನು ಹಿಂತೆಗೆದುಕೊಂಡವಳು, ಬೇಡ ಧಾರಿಣಿ, ಅಲ್ಲೆಲ್ಲರೂ ಇದ್ದಾರೆ. ಮೊದಲೇ ನನ್ನ ವಿಷಯದಿಂದ ಮನೆಯವರು ಬೇಜಾರು ಮಾಡಿಕೊಂಡಿದ್ದಾರೆ. ಪರಿಸ್ಥಿತಿ ಸ್ವಲ್ಪ ತಿಳಿಯಾಗಲಿ, ಈಗಲೇ ಇದೆಲ್ಲ ಬೇಡ. ಸುಮ್ಮನೆ ನಾನು ಬರೋದು, ಅವರು ಎದ್ದು ಹೋಗೋದು ಇದೆಲ್ಲ ಯಾಕೆಯ? ಬೇಡ, ನಾನು ಬರಲ್ಲ ಎಂದಳು ಭ್ರಮ. ಹಾಗೆಲ್ಲ ಏನೂ ಆಗಲ್ಲ, ನೀನು ಬಾ ನನ್ನ ಜೊತೆ ಸುಮ್ಮನೆ ಎಂದವಳೇ ಅವಳ ಒಪ್ಪಿಗೆಗೂ ಕಾಯದೆ ಅವಳ ಕೈಗಳನ್ನು ಹಿಡಿದುಕೊಂಡು ಬಂದು ಚೇರ್ ಎಳೆದು ಕೂರಿಸಿ ಅವಳಿಗೂ ತಿಂಡಿ ಹಾಕಿದಳು. ಅಂಜುತ್ತಲೇ ಮುಂದೆ ಕೂತಿದ್ದ ಸದಸ್ಯರತ್ತ ನೋಟ ಹರಿಸಿದಳು ಭ್ರಮ. ಎಲ್ಲರ ಮುಖ ಗಂಟಿಕ್ಕಿ ತಮ್ಮ ಪಾಡಿಗೆ ತಾವು ತಿನ್ನುತ್ತಿದ್ದಾರೆ. ಅದೇಕೋ ಒಂದು ತುತ್ತು ಕೂಡ ಅವಳ ಗಂಟಲಲ್ಲಿ ಇಳಿಯಲಿಲ್ಲ. ಅಷ್ಟರಲ್ಲಿ ಪಾರ್ಥ ಕೂಡ ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ನತ್ತ ಬಂದನು. ತನಗಿಂತ ಮುಂಚೆಯೇ ಎದ್ದು ಮನೆಯವರ ಜೊತೆಗೂಡಿ ತಿಂಡಿ ತಿನ್ನಲು ಕೂತಿದ್ದವಳನ್ನು ಕಂಡು ಅವನ ಮನಸ್ಸು ಛೀಮಾರಿ ಹಾಕಿತ್ತು. ಉಕ್ಕೇರುತ್ತಿದ್ದ ಕೋಪವನ್ನು ನಿಗ್ರಹಿಸಿಕೊಂಡೇ ಚೇರ್ ಎಳೆದು ಕೂತನು. ಅದ್ಕೆ ತಿಂಡಿ ಎಂದವನು ತಟ್ಟೆ ಹಿಡಿದು ನಸುನಕ್ಕು ನುಡಿದರೆ ನಗುತ್ತಲೇ ಅವನ ತಟ್ಟೆಗೂ ಎರಡು ಚಪಾತಿ ಹಾಕಿದಳು ಧಾರಿಣಿ. ಅವನು ಇನ್ನೇನು ಒಂದು ತುತ್ತು ತಿನ್ನಬೇಕು ಅನ್ನುವಷ್ಟರಲ್ಲಿ ತಟ್ಟೆಯಲ್ಲೇ ಕೈ ತೊಳೆದು ಎದ್ದು ನಿಂತರು ರಾಮ್ ಶ್ಯಾಮ್. ಅವರ ನಡೆಯನ್ನು ಕಂಡು ಭ್ರಮ ಪೆಚ್ಚಾದರೆ ಪಾರ್ಥನ ಮನಸ್ಸು ಮುದುಡಿತು. ರಾಮ್ ಶ್ಯಾಮ್ ತಿಂಡಿ ತಿಂದ್ಕೊಂಡು ಹೋಗಿ, ಅರ್ಧದಲ್ಲಿ ಈ ಥರ ಎದ್ದು ಹೋಗಬಾರ್ದು ಎಂದರು ನೀಲ ಕಳವಳದಿಂದ. ನಮಗೆ ಹೊಟ್ಟೆ ತುಂಬಿದೆ, ಅವರಿಗೆ ಬಡಿಸು ತಿನ್ನಲಿ ಎಂದು ಕಟುವಾಗಿ ನುಡಿದು ಅವರಿಬ್ಬರು ಕೈ ತೊಳೆಯಲು ಹೋದರೆ ತಾನು ಎದ್ದು ನಿಂತ ಮೇಘ, ಸಮಾಧಾನನೀಗ? ತಿಂಡಿ ತಿನ್ನೋರನ್ನು ತಿನ್ನದ ಹಾಗೆ ಮಾಡಿಬಿಟ್ರಲ್ಲ, ಛೇ ಎಂದವರೇ ಅಲ್ಲಿಂದ ಸರಿದು ಹೋದರೆ ಕಣ್ಣು ತುಂಬಿಕೊಂಡು ಕೂತಳು ಭ್ರಮ. ಅವಳತ್ತ ಸುಡುನೋಟ ಬೀರಿದ ಪಾರ್ಥ, ಈಗ ನಿಂಗೆ ತುಂಬ ಖುಷಿಯಾಗಿರ್ಬೇಕಲ್ಲಲ್ವಾ? ಯಾಕೆ ಯಾಕೆ ಈ ಥರ ನಮ್ಮನ್ನು ಕಾಡಿಸ್ತಿದ್ದೀಯಾ? ಇನ್ನೂ ಅದೇನೇನು ಮಾಡಬೇಕಂತ ಇದ್ದೀಯಾ? ನೀನು ಒಬ್ಬಳೇ ತಿನ್ನು ತೆಗೋ ಎಂದವನೇ ತನ್ನ ತಟ್ಟೆಯಲ್ಲಿ ಹಾಗೆ ಬಿಟ್ಟಿದ್ದ ಚಪಾತಿಗಳನ್ನು ಅವಳ ತಟ್ಟೆಗೆ ಸುರಿದನು. ತಮ್ಮನ ನಡವಳಿಕೆ ಕಂಡು ಬೇಸತ್ತು ಹೋದನು ಪ್ರಣವ್. ಪಾರ್ಥ, ತಪ್ಪು ಇಬ್ಬರಿಂದಾನೂ ಆಗಿದೆ. ಅದನ್ನು ಒಪ್ಕೊಂಡು ಹೊಂದ್ಕೊಂಡು ಜೀವನ ನಡೆಸೋದು ಬಿಟ್ಟು ಮಾಡಿರೋ ಎಲ್ಲ ತಪ್ಪನ್ನು ಅವಳ ಒಬ್ಬಳ ಮೇಲೇನೆ ಯಾಕೋ ಹಾಕ್ತಿದ್ದೀಯಾ? ಇಷ್ಟಕ್ಕೂ ಅವಳೇನಾದರೂ ಹೇಳಿದ್ಲಾ ತಿಂಡಿ ತಿನ್ನಬೇಡಿ ಎದ್ದು ಹೋಗಿ ಅಂತ? ಅವರಿಗೆ ಹಸಿವಿಲ್ಲ, ಅದಕ್ಕೆ ಎದ್ದು ಹೋದರು.
ನೀನೆಷ್ಟು ಅಪ್ಸೆಟ್ ಆಗಿದೆಯೋ ಅದರ ಹತ್ತರಷ್ಟು ಅಪ್ಸೆಟ್ ಆಗಿದ್ದಾಳೆ ಅವಳು. ಪ್ರತಿಯೊಂದಕ್ಕೂ ಅವಳನ್ನೇ ಬ್ಲೇಮ್ ಮಾಡೋದನ್ನು ಮೊದಲು ಬಿಡು ನೀನು ಎಂದು ತಮ್ಮನ ವಿರುದ್ಧ ಹರಿಹಾಯ್ದನು ಪ್ರಣವ್. ಅವನು ಭ್ರಮಳ ಪರವಹಿಸಿ ಮಾತನಾಡಿದ್ದನ್ನು ಕಂಡು ಧಾರಿಣಿಗೆ ಬಹಳ ಖುಷಿಯಾಗಿತ್ತು. ಅಣ್ಣನ ಮಾತುಗಳನ್ನು ಕೇಳಿ ಇನ್ನಷ್ಟು ಕುದ್ದು ಹೋದನು ಪಾರ್ಥ. ವಾವ್ ಬ್ರೋ ವಾವ್, ತುಂಬ ಚೆನ್ನಾಗಿದೆ ಇದು. ಯಾರೋ ಮೂರನೇವಳಿಗೋಸ್ಕರ ಸ್ವಂತ ತಮ್ಮನನ್ನೇ ಬಿಟ್ಟು ಕೊಡ್ತಾ ಇದ್ದೀಯಲ್ಲ, ರಿಯಲಿ you are great ಎಂದವನು ಅಸಮಾಧಾನದಿಂದಲೂ ಕೋಪದಿಂದಲೂ ದುಃಖದಿಂದಲೂ ಚಪ್ಪಾಳೆ ತಟ್ಟಿದರೆ ಭ್ರಮ ಕ್ಷಣ ಕ್ಷಣಕ್ಕೂ ಭೂಮಿಗೆ ಇಳಿದು ಹೋಗು.